ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಈ ವ್ಲಾಗ್ ಬಂದು ನಮ್ಮ ಪಾಪುದು ಬರ್ಡೇ ಇದ್ದಿದ್ದರಿಂದ ಪಾಪುಗೆ ಫೋಟೋ ಫೋಟೋಶೂಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಅವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಮೇಲ್ಗಡೆ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಗಮ್ಯ ಓದ್ಕೋತೀನಿ ಅಂತ ಮೇಲೆ ಹೋಗಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೇ ಪಾಪುದು ಕೆಲವೊಂದು ಬಟ್ಟೆಗಳನ್ನೆಲ್ಲ ಐರನ್ ಮಾಡೋದಿತ್ತು. ಸೊ ತೊಗೊಂಡು ಬಂದು ಅದನ್ನೇ ಅಲ್ಲೇ ಐರನ್ ಮಾಡ್ತಾ ಅವಳಿಗೆ ಓದಿಸ್ತಾ ಕೂತ್ಕೊಂಡಿದ್ದೆ. ಅಡುಗೆ ಬಂದು ಚಿಕನ್ ಕೈಮಾ ತೊಗೊಂಬಂದಿದ್ರು, ಮತ್ತು ಡ್ರೈ ಎಲ್ಲ ಮಾಡಿದರು, ಸಾಂಬಾರಿತ್ತು. ಸೊ ಹಾಗಾಗಿ ಅಡುಗೆ ವಿಚಾರಕ್ಕೆ ಅಂತೆಲ್ಲ ಕೆಡಿಸ್ಕೊಳ್ಳಿಲ್ಲ. ಅಡುಗೆದು ಮಾಡ್ತಾ ಕೂತ್ಕೊಂಡ್ರೆ ಬೇರೆ ಕೆಲಸಗಳೇ ಆಗಲ್ಲ. ಹಾಗಾಗಿ ಸಣ್ಣ ಮೇಲೆ ರೂಮ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾಪು ಬಟ್ಟೆ ಕೂಡ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ ಫೋಟೋಶೂಟಿಗೆ. ಆ್ಯಕ್ಚುಲಿ ನಮ್ಮ ಶಿವಮೊಗ್ಗದಲ್ಲಿ ರಾಜೇಂದ್ರ ನಗರ ಪಾರ್ಕ್ ಇದೆ. ಸೊ ಅಲ್ಲಿ ತುಂಬಾ ಚೆನ್ನಾಗಿದೆ ಫೋಟೋಶೂಟಿಗೆ. ಆಲ್ಮೋಸ್ಟ್ ನಾವು ಅವತ್ತು ಹೋಗಿದ್ದ ದಿನ ತುಂಬಾ ಫೋಟೋಶೂಟ್ಸ್ ಇತ್ತು. ಪಾಪುಗೆ ಆ್ಯಕ್ಚುಲಿ ನಾವು ಮನೆಯಲ್ಲಿ ಅಥವಾ ಎಲ್ಲರ ಔಟ್ಸೈಡ್ ಹೋದಾಗ ಫೋಟೋಸ್ ತೆಗೆದಿರ್ತೀವಿ. ಬಟ್ ಅಕೇಶನ್ಸ್ ಅಂತ ಅಂದಾಗ ಬರ್ಡೇಗೆ ಏನಾದ್ರು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ವೆಸ್ಟರ್ನ್ ಡ್ರೆಸ್ಸು, ಟ್ರೆಡಿಷ್ನಲ್ ಡ್ರೆಸ್ಸು ಈ ಥರ ಎಲ್ಲ ತೊಗೊಂಡು ಬಂದು ಫೋಟೋಸ್ನ ತೆಗಿತಾ ಇದ್ವಿ. ಫೋಟೋಸ್ ಅಂದರೆ ಗಮ್ಯಂಗೂ ಅಷ್ಟೇ, ಅವಳು ಒನ್ ಇಯರ್ ಬೇಬಿ ಇರುವಾಗ ಆ್ಯಕ್ಚುಲಿ ನಾವು ಫೋಟೋಸ್ ಎಲ್ಲ ಈ ಥರ ಔಟ್ಸೈಡ್ ಬಂದು ತೆಕ್ಕೊಂಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಪಾಪುಗೂ ಅಷ್ಟೇ ಸಣ್ಣವನಿಗೆ ತೆಗ್ಸೋಣ ಅಂತ ಹೇಳ್ಬಿಟ್ಟು. ಇವಾಗ ಮಕ್ಳಿಗೆ ಗೊತ್ತಾಗದೇ ಇರ್ಬೋದು, ನೆಕ್ಸ್ಟ್ ಫ್ಯೂಚರಲ್ಲಿ ಅವ್ರು ದೊಡ್ಡೋರಾಗ್ತಾ ಆಗ್ತಾ ಅಕ್ಕನ ತೆಗ್ಸಿದ್ದೀರಾ, ನಂದು ಯಾಕೆ ಈ ಥರ ತೆಗ್ಸಿಲ್ಲ ಅಂತ ಕೇಳಬಾರ್ದಲ್ವಾ. ಸೊ ಒಬ್ಬರು ಮಕ್ಕಳಿದ್ರೆ ಓಕೆ, ಇಬ್ಬರು ಮಕ್ಕಳಿದ್ದಾಗ ಪಾರ್ಶಾಲಿಟಿ ಮಾಡ್ತಿದ್ದೀವಿ ಅಂತ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ನಾವು ಮಾಡಲ್ಲ, ಆದರೂ ಮಕ್ಕಳ ಮನಸ್ಸಲ್ಲಿ ಬಂದುಬಿಡತ್ತೆ. ಗಮ್ಯ ಆಲ್ರೆಡಿ ಹೇಳ್ತಾಯಿದ್ಲು, ಗಮ್ಯಂಗೆ ದೈವಿಕಿಗೆ ಫೋಟೋಶೂಟ್ ಮಾಡಿಸ್ಕೊಬರ್ಬೇಕು ಅಂತ ಅಂದ ತಕ್ಷಣ, ನೀವು ಮಾತ್ರ ಎಲ್ಲ ಐರನ್ ಮಾಡ್ಕೋತೀರಾ, ನನಗೆ ಮಾತ್ರ ಮಾಡಿಕೊಡಲ್ಲ, ಹಾಗೆ ಹೀಗೆ ಅಂತ. ಅಂದರೆ ಮಕ್ಕಳ ಮನಸ್ಸಲ್ಲಿ ಎರಡನೇ ಮಗುಗೆ ನಾವು ಸಣ್ಣ ಮಗು ಅಂತ ಪ್ರೀತಿ ಮಾಡ್ತೀವಿ, ಆದರೆ ದೊಡ್ಡ ಮಕ್ಕಳಿಗೆ ಅದು ಪಾರ್ಶಾಲಿಟಿ ಅನಿಸುತ್ತೆ. ಬಟ್ ಅವರಿಗೆ ಗೊತ್ತಾಗಲ್ಲ ಯಾಕೆ ಈ ಥರ ಮಾಡ್ತಾರೆ ಅಂತ. ಮಕ್ಕಳ ಮನಸ್ಸಲ್ಲಿ ಏನೋ ಒಂಥರ ಪ್ರೀತಿ ಕಡಿಮೆ ಆಯಿತು ಅಂತ ಅನಿಸ್ಬಿಡುತ್ತಲ್ಲ ದೊಡ್ಡೋರಿಗೆ, ಹಾಗಾಗಿ ಆ ಥರ ಅನಿಸುತ್ತೆ ಅಷ್ಟೇ. ಸೊ ನಾವು ಫೋರ್ ಓ ಕ್ಲಾಕಿಗೆ ಬಂದ್ವಿ, ಫೈವ್ ತರ್ಟಿ ಸಿಕ್ಸ್ಗೆಲ್ಲ ಮುಗಿಸ್ಕೊಂಡು ಮನೆಗೆ ಆಲ್ರೆಡಿ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾದ ನಂತರ ಪಾಪುಗೆ ಸ್ವಲ್ಪ ಬಟ್ಟೆನೂ ತರೋದಿತ್ತು, ಬಟ್ಟೆನೂ ತೊಗೊಂಡು ಬಂದು ನಂತರ ಬಿರಿಯಾನಿ ಮಾಡೋಣ ಅಂತ ಬಿರಿಯಾನಿಗೆ ಜೋಡಿಸ್ಕೊತಾ ಇದ್ದೆ. ಆ್ಯಕ್ಚುಲಿ ಬಿರಿಯಾನಿ ಬಂದು ನಾರ್ಮಲಾಗೂ ಮಾಡ್ತೀನಿ, ಹಾಗೆ ದಮ್ ಬಿರಿಯಾನಿ ಕೂಡ ಮಾಡ್ತೀನಿ. ಎಸ್ಪೆಷಲಿ ದಮ್ ಬಿರಿಯಾನಿ ಸ್ವಲ್ಪ ಲೈಟಾಗಿ ಬೇಕು ಅಂತ ಅನಿಸಿದಾಗ ಈ ಥರ ಮಾಡೋದು. ಚಿಕನಿಗೆ ಖಾರದ ಪುಡಿ, ಧನಿಯಾ ಪೌಡರು, ಜೀರಿಗೆ ಪುಡಿ, ಹಾಗೆಯೇ ಅರಶಿನ ಪೌಡರು, ಚಕ್ಕೆ ಲವಂಗ ಪುಡಿ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ದಮ್ ಬಿರಿಯಾನಿ ಪೌಡರ್ ಸಿಗುತ್ತೆ, ಅದನ್ನು ಕೂಡ ಸೇರಿಸಿದ್ದೀನಿ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಮತ್ತು ಪುದೀನ, ಹಾಗೆಯೇ ಎರಡು ಹಸಿರು ಮೆಣಸಿನ್ಕಾಯಿನ ಗೀಚ್ಬಿಟ್ಟು ಸೇರಿಸ್ಕೊಳ್ಳೋದು, ಜೊತೆಗೆ ಮೊಸರು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಷನ್ ಮಾಡಿ ಇಟ್ಬಿಡಬೇಕು. ಅದಾದ ನಂತರ ಒಂದು ಬಾಣಲೆಗೆ ಆಯಿಲ್ನ ಸೇರಿಸ್ಕೊಂಡು ಆನಿಯನ್ನ ಉದ್ದುದ್ದ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು, ಫುಲ್ ಡಾರ್ಕಾಗಿ ಫ್ರೈ ಮಾಡಿಕೊಂಡು.
ದಮ್ ಬಿರಿಯಾನಿಗೆ ನಾವು ಸೇರಿಸ್ಕೋತೀವಲ್ಲ, ಸೊ ಹಾಗಾಗಿ ಇದನ್ನು ಫುಲ್ಲು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ಬರಬೇಕು ಕಲರು. ಅಲ್ಲಿವರೆಗೂ ಕಂಪ್ಲೀಟಾಗಿ ಡ್ರೈ ಮಾಡಿಕೊಂಡು ಅದಾದ ನಂತರ ಸಪ್ರೇಟ್ ಎತ್ತಿಟ್ಕೊಳ್ಳೋದು. ಅದಾದ ನಂತರ ಒಂದು ಎರಡು ಟೊಮೊಟೊನ ಪ್ಯೂರಿ ಮಾಡಿ ಇಟ್ಕೊಂಡು ಆ ಟೊಮೊಟೊನ ಅದೇ ಬಾಣಲೆಗೆ ಸೇರಿಸ್ಕೊಳ್ಳಿ. ಇದು ಕೂಡ ಅಷ್ಟೇ, ಕೈ ಬಿಡದೆ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿ ಆಯಿಲ್ ಬಿಡೋವರೆಗೂ ಕೂಡ. ಅದಾದ ನಂತರ ನಾವು ಮ್ಯಾರಿನೇಷನ್ ಮಾಡಿಟ್ಕೊಂಡಿರೋ ಅಂಥ ಚಿಕನ್ ಏನಿದೆ ಅದನ್ನು ಸೇರಿಸ್ಕೊಳ್ಳೋದು. ಸೊ ಇದನ್ನು ಇದರಲ್ಲಿ ನಮಗೆ ಉಪ್ಪು, ಖಾರ, ಹುಳಿ ಎಲ್ಲದೂ ಸೇರಿಸಿರ್ತೀವಿ. ಸೊ ಟೊಮೊಟೊ ಪ್ಯೂರಿ ಒಂದಷ್ಟೇ ಸೇರಿಸೋದಿರುತ್ತೆ. ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ನೆಕ್ಸ್ಟು ನಾವು ಮ್ಯಾರಿನೇಷನ್ ಮಾಡಿಟ್ಕೊಂಡಿರೋಂಥ ಬೌಲ್ನ ತೊಳೆದ್ಬಿಟ್ಟು ಅದಷ್ಟೇ ನೀರು ಸಾಕಾಗತ್ತೆ, ಅಷ್ಟನ್ನು ಸೇರಿಸಿ ಕ್ಯಾಪ್ ಮುಚ್ಚಿ ಒಂದು fifteen to twenty minutes cook ಮಾಡಿದ್ರೆ ಚಿಕನ್ ಬೆಂದೋಗುತ್ತೆ. ಸೊ ಈಗ ಗ್ರೇವಿ ಕೂಡ ರೆಡಿ ಆಯಿತು ಬಿರಿಯಾನಿ ಮಾಡೋದಕ್ಕೆ. ನಂತರ ನಾನಿಲ್ಲಿ ನಾನು ಎರಡು ಲೋಟ ಅಕ್ಕಿಯಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ದಾವತ್ ಅವ್ರದ್ದು ಬಿರಿಯಾನಿ ರೈಸ್ ಮೀನ್ಸ್ ಬಾಸುಮತಿ ಅಕ್ಕಿನ ತೊಗೊಂಡಿದ್ದೀನಿ, ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಮಸಾಲೆಗೆ ಚಕ್ಕೆ, ಲವಂಗ, ಕಲ್ಲು ಹೂವು, ಚಕ್ಕೆ ಎಲೆ, ಹಾಗೆ ಮರಾಠ ಮೊಗ್ಗು, ಸ್ಟಾರ್ ಹೂವು, ಏಲಕ್ಕಿ ಒಂದೆರಡು, ಇದಿಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಆಯಿಲು, ಹಾಗೆಯೇ ಉಪ್ಪು, ಇದಿಷ್ಟನ್ನು ಸೇರಿಸಿ ಕುದಿಯೋದಕ್ಕೆ ಇಡ್ತೀನಿ. ಅದು ಕುದಿ ಬಂದ ನಂತರ ತೊಳೆದಿಟ್ಕೊಂಡಿರೋವಂಥ ಅಕ್ಕಿನ ಸೇರಿಸ್ಕೊತೀನಿ. ಆ್ಯಕ್ಚುಲಾಗಿ ನಾವು ತೊಗೊಂಡಿರೋವಂಥ ಅಕ್ಕಿಗೆ ಎರಡು ಪಟ್ಟು ನೀರನ್ನ ಜಾಸ್ತಿ ಹಾಕ್ಕೋಬೇಕು. ನಾವು ಇದು ಬೆಂದಾದ ನಂತರ ಇದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಕೊಂಡು ಅದಾದ ನಂತರ ದಮ್ ಹಾಕ್ಕೋತೀವಿ. ಹಾಗಾಗಿ ಈ ಅಕ್ಕಿ ಬಂದು ಒಂದು ಏಯ್ಟಿ ಪರ್ಸೆಂಟ್ ಅನ್ನ ಬೆಂದಿರಬೇಕು. ಅದಾದ ನಂತರ ಅದನ್ನು ಬಸ್ಕೊಂಡು ತೆಗ ತೆಗೆದಿಟ್ಕೊಳ್ಳೋದು. ನಂತರ ಒಂದು ದಪ್ಪ ತಳದ ಬಾಣಲೆ ಇಟ್ಬಿಟ್ಟು ಆ ಬಾಣಲೆಯಲ್ಲಿ ನಾವು ಮಾಡ್ಕೊಂಡು ಇಟ್ಕೊಂಡಿರೋವಂಥ ಗ್ರೇವಿನ ಒಂದು ಲೇಯರ್ ಸೇರಿಸಿ, ಅದಾದ ನಂತರ ನಾವು ಮಾಡಿಟ್ಕೊಂಡಿರೋವಂಥ ರೈಸು, ಹಾಗೆಯೇ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಆನಿಯನ್ನು, ಹಾಗೆ ಕೊತ್ತಂಬರಿ ಪುದೀನ ಕಟ್ ಮಾಡಿ ಇಟ್ಕೊಂಡಿರಬೇಕು, ಅದು ಕೂಡ ಸೇರಿಸ್ಕೊಳ್ಳೋದು. ಅದಾದ ನಂತರ ಹಾಲಿಗೆ ಸ್ಯಾಫ್ರನ್ನ ಮಿಕ್ಸ್ ಮಾಡಿಟ್ಟರೆ ಈ ರೀತಿ ಬರುತ್ತೆ. ನಂಗೆ ಇಲ್ಲಿ ಸ್ಯಾಫ್ರನ್ ಇರಲಿಲ್ಲ, ನಾ ಹಾಗಾಗಿ ಹಾಲಿಗೆ ಯೆಲ್ಲೋ ಫುಡ್ ಕಲರ್ನ ಸೇರಿಸಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಅದು ಕೂಡ ಒಂದು ಲೇಯರ್ ಈ ರೀತಿ ಹಾಕಿ ನಂತರ ಒಂದು ಸ್ಪೂನ್ ತುಪ್ಪ ಕೂಡ ಸೇರಿಸ್ಕೊಳ್ಳಿ. ಅದಾದ ನಂತರ ಇನ್ನೊಂದು ಸ್ಟೆಪ್ಪಲ್ಲಿ ನಾವು ಮಾಡಿಟ್ಕೊಂಡಿರುವಂಥ ಗ್ರೇವಿನ ಸೇರಿಸ್ಕೊಳ್ಳೋದು. ಅಂದರೆ ನಾನು ಮಾಡಿರೋ ಗ್ರೇವಿ ಸ್ವಲ್ಪ ಖಾರ ಆಗಿದ್ದರಿಂದ ನಾನು ಸ್ವಲ್ಪ ಗ್ರೇವಿನ ಕಡಿಮೆ ಕಡಿಮೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಲೇಯರಲ್ಲಿ ಅದೇ ರೀತಿ ರೈಸ್ನ ಸೇರಿಸ್ಕೊಳ್ಳೋದು. ಹಾಗೆ ಸೇಮ್ ಪ್ರೊಸೀಜರು, ಅದಕ್ಕೆ ನಾವು ತೊಗೊಂಡಿರೋ ಅಂಥ ಡ್ರೈ ಆನಿಯನ್ನು, ಹಾಗೆಯೇ ಕೊತ್ತಂಬರಿ ಪುದೀನ ಜೊತೆಗೆ ಸ್ಯಾಫ್ರನ್ ಮಿಕ್ಸ್ ಏನಿದೆ ಅದು ಕೂಡ ಸೇರಿಸ್ಕೊಂಡು ಹಾಗೆ ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಳ್ಳೋದು. ಇದು step by step three layer, four layer ಎಷ್ಟು ಬೇಕಾದರೂ ಮಾಡ್ಕೋಬೋದು ನೀವು. ಹಾಗೆ ನಾನು ಮತ್ತೊಂದು ಲೇಯರು ಗ್ರೇವಿನ ಸೇರಿಸ್ಕೊಂಡು ಅದಾದ ನಂತರ ಮತ್ತೆ ಇನ್ನೊಂದು ಲೇಯರು, ಲಾಸ್ಟ್ ಲೇಯರ್ ಇದು ರೈಸ್ನ ಸೇರಿಸ್ಕೊಂಡು ಹಾಗೆ ಸ್ಯಾಫ್ರನ್ ಮಿಕ್ಸು ಜೊತೆಗೆ ಒಂದು ಸ್ಪೂನ್ ತುಪ್ಪ, ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಪುದೀನ, ಹಾಗೆ ಫ್ರೈಡ್ ಆನಿಯನ್ನು. ಸೊ ಫೈನಲಾಗಿ ಇಷ್ಟು ಕಂಪ್ಲೀಟ್ ಆದ ನಂತರ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ವೆಯ್ಟ್ ಇರೋವಂಥ ಯಾವುದಾದ್ರೂ ಬಿಸಿನೀರು ಪಾತ್ರೆ ಅಥವಾ ವೆಯ್ಟ್ ಇರುವಂಥ ಕುಕ್ಕರ್ನ ಇದ್ರ ಮೇಲೆ ಇಟ್ಬಿಟ್ಟು ಒಂದು fifteen to twenty minutes dum ಮಾಡ್ಕೊಳ್ಳೋದು. ಸೊ ಕಂಪ್ಲೀಟಾಗಿ ಕುಕ್ ಆದ ನಂತರ ಯಾವ ರೀತಿ ಬಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಆ್ಯಕ್ಚುಲಿ ದಮ್ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಪ್ರೊಸೀಜರ್ ತುಂಬ ಲೆಂತಿ ಆಗಿರ್ಬೋದು, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಆ್ಯಕ್ಚುಲಿ ಬಾಸುಮತಿ ಅಕ್ಕಿಯಲ್ಲಿ ಮಾಡಿದ್ದಂತೂ ಇನ್ನೂ ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಕುಕ್ಕಾಗಿರೋವಂಥ ರೈಸು ಈ ರೀತಿ ಆಗಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರಿಗಂತೂ ಈ ದಮ್ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೇ ಮಾಡಿದ್ರೂ ಕೂಡ ಇಷ್ಟಪಟ್ಟು ತಿಂತಾರೆ, ಹೇಳ್ತಾರೆ ತುಂಬ ಚೆನ್ನಾಗಿದೆ ಅಂತ. ಅದೇ ನನಗೆ ಖುಷಿ. ಸೊ ಕಷ್ಟಪಟ್ಟಾದರೂ ಪರವಾಗಿಲ್ಲ, ಮನೇಲಿ ಎಲ್ಲರಿಗೂ ಒಳ್ಳೆ ರುಚಿ ಅಡುಗೆ ಮಾಡಿಕೊಡೋದೇ ನನಗೆ ತುಂಬ ಇಷ್ಟ ಅಂತ ಹೇಳ್ಬೋದು. ಸೊ ಫೈನಲಾಗಿ ಈ ಬಿರಿಯಾನಿ ಈ ರೀತಿ ಬಂದಿತ್ತು, ನೋಡೋದಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇರೋ ನನ್ನ ವ್ಯೂವರ್ಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, take care, bye bye.